ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಲರ್ಸ್ ಕನ್ನಡದಲ್ಲಿ ಸೀರಿಯಲ್ಗಳ ಮುಕ್ತಾಯದ ಸರಣಿ ಶುರುವಾದಂತೆ ಕಾಣ್ತಾ ಇದೆ. ಒಂದರ ಮೇಲೊಂದರಂತೆ ಸೀರಿಯಲ್ಗಳು ಮಕಾಡೆ ಮಲಗ್ತಾ ಇದೆ. ಪ್ರಸಾರ ಶುರು ಮಾಡಿದ 2-3 ತಿಂಗಳಲ್ಲಿ ಅಂತ್ಯ ಕಾಣ್ತಾ ಇದೆ. ಮೇಲಿಂದ ಮೇಲೆ ಹೊಸ ಸೀರಿಯಲ್ಗಳು ಬರ್ತಾ ಇದ್ದು ಧಾರಾವಾಹಿಗಳ ಅಂತ್ಯದಿಂದಾಗಿ ಕಲಾವಿದರು ಕಂಗಾಲಾಗಿದ್ದಾರೆ. ಅದರಲ್ಲೂ ಇತ್ತೀಚೆಗೆ ಮುಕ್ತಾಯಗೊಂಡ ವಧು ಧಾರಾವಾಹಿ ಬಗ್ಗೆ ಒಂದಿಷ್ಟು ಸುದ್ದಿ ಹಬ್ಬೋದಕ್ಕೆ ಶುರುವಾಗಿದೆ. ಈ ಧಾರಾವಾಹಿಯಲ್ಲಿ ದೊಡ್ಡ ದೊಡ್ಡ ಕಲಾವಿದರ ತಂಡವೇ ಇತ್ತು. ಈ ಸೀರಿಯಲ್ ಶುರುವಾಗಿ ಜಸ್ಟ್ 90 ದಿನ ಆಗಿತ್ತಷ್ಟೇ. ಅಷ್ಟರಲ್ಲೇ ಸೀರಿಯಲ್ ಅಂತ್ಯ ಕಂಡಿದೆ. ಈ ಧಾರಾವಾಹಿ ಮುಕ್ತಾಯದಿಂದ ಯಾರಿಗ ಅನ್ಯಾಯ ಆಯ್ತೋ ಗೊತ್ತಿಲ್ಲ, ನಟಿ ದುರ್ಗಾಶ್ರೀಗೆ ಮಾತ್ರ ದೊಡ್ಡ ಅನ್ಯಾಯ ಆಗಿದೆ. ಅನ್ಯಾಯ ಅಂದ್ರೆ ಸೀರಿಯಲ್ ತಂಡ ಮಾಡಿರೋ ಅನ್ಯಾಯವಲ್ಲ. ಅಷ್ಟಕ್ಕೂ ಆಗಿದ್ದೇನು? ಈ ಸೀರಿಯಲ್ ನಿರ್ದೇಶಕರಾಗಿದ್ದ ಪರಮೇಶ್ವರ್ ಗುಂಡ್ಕಲ್ ಕಲರ್ಸ್ ಕನ್ನಡ ಬಿಟ್ಟು ಮತ್ತೊಂದು ಸೀರಿಯಲ್ಗೆ ಹೋಗಿದ್ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಸದ್ಯದ ಮಟ್ಟಿಗೆ ಕಲರ್ಸ್ ಕನ್ನಡದಲ್ಲಿ ತೀರಾ ಕಮ್ಮಿ ಸಮಯದಲ್ಲಿ ಮುಕ್ತಾಯ ಆದ ಸೀರಿಯಲ್ಗಳ ದೊಡ್ಡ ಲಿಸ್ಟೇ ಇದೆ.
ಮೊದಲನೆಯದಾಗಿ ನನ್ನ ದೇವರು.
ಈ ಧಾರಾವಾಹಿಯಲ್ಲಂತೂ ದೊಡ್ಡ ದೊಡ್ಡ ಕಲಾವಿದರ ತಾರಾ ಬಳಗವೇ ಇತ್ತು. ನಟಿ ಅಶ್ವಿನಿ ಈ ಧಾರಾವಾಹಿ ಮೂಲಕ ಕಿರುತೆರೆಗೆ ಮತ್ತೊಮ್ಮೆ ಕಮ್ಬ್ಯಾಕ್ ಮಾಡಿದ್ರು. ಇದಾದ ಮೇಲೆ ಲಕ್ಷ್ಮೀ ಬಾರಮ್ಮ, ಈಗ ವಧು 100 ಜನ್ಮಕ್ಕೂ ಪ್ರಸಾರ ಆಗ್ತಾ ಇದ್ರು ಲೆಕ್ಕಕ್ಕಿಲ್ಲ. ವಾರ ಪೂರ್ತಿ ಪ್ರಸಾರ ಆಗ್ತಾ ಇದ್ದ ಸೀರಿಯಲ್ ಈಗ ಶನಿವಾರ ಭಾನುವಾರ ಮಾತ್ರ ಪ್ರಸಾರ ಆಗ್ತಾ ಇದೆ. ಇದರ ಜೊತೆ ಇನ್ನು ಒಂದೆರಡು ಧಾರಾವಾಹಿಗಳು ಕಿಕ್ಔಟ್ ಆಗೋ ಲಿಸ್ಟ್ ನಲ್ಲಿದೆ. ಮೊದಲನೆಯದಾಗಿ ರಾಮಾಚಾರಿ, ಎರಡನೆಯದ್ದು ಭಾಗ್ಯಲಕ್ಷ್ಮಿ ಅಥವಾ ನಿನಗಾಗಿ. ಈ ಧಾರಾವಾಹಿಗಳಿಂದ ಹೆಚ್ಚಿನ TRP ಏನು ಬರ್ತಾ ಇಲ್ಲ, ಮೊದಲಿಗಿದ್ದ ಕ್ರೇಜ್ ಸಹ ಇಲ್ಲ. ಹೀಗಾಗಿ ತೆರೆಗೆ ಸರದ್ರೂ ಡೌಟ್ ಇಲ್ಲ. ಆದ್ರೆ ವಧು ಧಾರಾವಾಹಿ ಇಷ್ಟು ಬೇಗ ಮುಗಿಸಿದ್ದಕ್ಕೆ ಸ್ವತಃ ಈ ಧಾರಾವಾಹಿಯ ಕಲಾವಿದರು ತುಂಬಾ ಬೇಜಾರಾಗಿದ್ದಾರೆ. ಈ ಸೀರಿಯಲ್ ಶುರುವಾದ 99 ದಿನಕ್ಕೆ ಮುಕ್ತಾಯ ಕಂಡಿದೆ. ಕೊನೆ ದಿನದ ಶೂಟಿಂಗ್ಗೆ ಇನ್ನೆರಡು ದಿನ ಇರುವಾಗ್ಲೇ ಧಾರಾವಾಹಿ ಮುಗಿಯುತ್ತೆ ಅನ್ನೋದು ಗೊತ್ತಾಗಿದ್ದು ಅಲ್ಲಿಯವರೆಗೂ ಯಾವೊಬ್ಬ ಕಲಾವಿದರಿಗೂ ಗೊತ್ತೇ ಇರ್ಲಿಲ್ವಂತೆ. ದಿಢೀರಂತ ಅದ್ಯಾಕೆ ಸೀರಿಯಲ್ ಮುಗಿಸಿದ್ರು ಅಂತ ಕಲಾವಿದರೇ ಕನ್ಫ್ಯೂಸ್ ಆಗಿದ್ದಾರೆ. ಅದರಲ್ಲೂ ನಟಿ ದುರ್ಗಾಶ್ರೀ ತುಂಬಾನೇ ನೊಂದಿದ್ದಾರೆ. ಆತ್ಮೀಯರೇ, ವಧು ಸೀರಿಯಲ್ ನಿಲ್ಲೋದಕ್ಕೆ ನಿರ್ದೇಶಕ ಪರಮೇಶ್ವರ್ ಗುಂಡ್ಕಲ್ ಅವರೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ವಧು ಧಾರಾವಾಹಿಗೆ ನಿರ್ದೇಶಕರಾಗಿದ್ದವರು ಪರಮೇಶ್ವರ್. ವಧು ಅನ್ನೋ ಸೀರಿಯಲ್ ಪರಮೇಶ್ವರ್ ಅವರ ಕನಸಿನ ಕೂಸು.
ಆದರೆ ಇತ್ತೀಚೆಗೆ ಬೇರೆ ಭಾಷೆಯ ಹೆಡ್ಡಾಗಿ ಗುರುತಿಸಿಕೊಂಡಿದ್ದಾರೆ.
ಈ ಸೀರಿಯಲ್ನ ನಿರ್ದೇಶನವನ್ನ ಬಿಡ್ಲೇಬೇಕಾದ ಪರಿಸ್ಥಿತಿ ಬಂತು. ಹೀಗಾಗಿಯೇ ವಧು ಧಾರಾವಾಹಿಯನ್ನ ಅರ್ಧಕ್ಕೆ ಬಿಟ್ಟು ತಮ್ಮ ಕೆಲಸಕ್ಕೆ ಜಾಯಿನ್ ಆದ್ರು. ಯಾವಾಗ ಪರಮೇಶ್ವರ್ ವಧು ಸೀರಿಯಲ್ ಬಿಟ್ರು ಅವರ ಸ್ಥಾನಕ್ಕೆ ಮತ್ತೊಂದು ಹೊಸ ಟೀಮ್ ಬಂತು. ಅದರ ಜೊತೆಗೆ ರಾತ್ರಿ 9:30ಗೆ ಪ್ರಸಾರ ಆಗ್ತಾ ಇದ್ದ ಸೀರಿಯಲ್ 10:30ಗೆ ಶಿಫ್ಟ್ ಆಯ್ತು.
ಅದು ಕೂಡ ಸೀರಿಯಲ್ ಮೇಲೆ ಹೊಡೆತ ಕೊಡ್ತು ಟಿಆರ್ಪಿ ಕುಸಿದಿದ್ರಿಂದ ಏಕಾಏಕಿ ವಧು ಧಾರಾವಾಹಿಯನ್ನ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಆತ್ಮೀಯರೇ, ವಧು ಸೀರಿಯಲ್ ನಿಂತಿದ್ರಿಂದ ದೊಡ್ಡ ಹೊಡೆತ ಬಿದ್ದಿದ್ದು ನಟಿ ದುರ್ಗಾಶ್ರೀಗೆ. ನಟಿ ದುರ್ಗಾಶ್ರೀ ಕನ್ನಡದ ಹೆಣ್ಮಗಳೇ ಆದ್ರೂ ತೆಲುಗು, ತಮಿಳಿನಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ಎರಡು ಭಾಷೆಯಲ್ಲೂ ಸೀರಿಯಲ್ ಮಾಡ್ತಾ ಇದ್ದಾರೆ. ಇಲ್ಲಿನ ಸಂಭಾವನೆಗೆ ಹೋಲಿಸಿಕೊಂಡ್ರೆ ತೆಲುಗು, ತಮಿಳಿನಲ್ಲಿ ಒಳ್ಳೆ ಹಣ ಸಿಗುತ್ತೆ. ಆದ್ರೂ ಕೂಡ ಕನ್ನಡದಲ್ಲಿ ಸೀರಿಯಲ್ ಮಾಡಬೇಕು ಅನ್ನೋ ಆಸೆಯಲ್ಲಿ ಕನ್ನಡಕ್ಕೆ ಬಂದಿದ್ರು. ಆದ್ರೆ ಇವರ ಆಸೆ ಜಸ್ಟ್ 90 ದಿನಕ್ಕೆ ನುಚ್ಚು ನೂರಾಗಿದೆ. ದುರ್ಗಾಶ್ರೀ ಈ ಸೀರಿಯಲ್ ಒಪ್ಕೊಳ್ಳೋದಿಕ್ಕೂ ಮೊದಲು ಬೇರೆ ಬೇರೆ ಭಾಷೆಯ 3 ಸೀರಿಯಲ್ಗಳ ಆಫರ್ ಬಂದಿತ್ತಂತೆ. ಆದ್ರೆ ವಧು ಧಾರಾವಾಹಿಯಲ್ಲಿ ನಟಿಸ್ಬೇಕು ಅನ್ನೋ ಆಸೆಯಿಂದಾಗಿ ಆ 3 ಸೀರಿಯಲ್ಗಳ ಆಫರ್ನ ರಿಜೆಕ್ಟ್ ಮಾಡಿದ್ರು. ಆದ್ರೆ ಈಗ ಆಸೆ ಪಟ್ಟು ಬಂದಿದ್ದ ಸೀರಿಯಲ್ ಅರ್ಧಕ್ಕೆ ನಿಂತು ಹೋಗಿದೆ. ಇತ್ತ ವಧು ಧಾರಾವಾಹಿಯೂ ಇಲ್ಲ, ಅತ್ತ ಹುಡ್ಕೊಂಡ್ ಬಂದಿದ್ದ ಪಾತ್ರಗಳೂ ಇಲ್ಲ. ಹೀಗಾಗಿ ತುಂಬಾನೇ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ನಟಿ ದುರ್ಗಾಶ್ರೀ ತೆಲುಗಿನಲ್ಲಿ ಸೀರಿಯಲ್ ಮಾಡ್ತಾ ಇದ್ದು ತಮಿಳು ಸೀರಿಯಲ್ನ ಮಾತುಕತೆ ನಡೆಸಿದ್ದಾರೆ. ನಟಿ ದುರ್ಗಾಶ್ರೀಯ ಹಿನ್ನೆಲೆ ನೋಡೋದಾದ್ರೆ ಇವರು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ತಾಯಿ ಮತ್ತು ಅಜ್ಜಿ ಊರು ಚಿತ್ರದುರ್ಗ. ಆದ್ರೂ ದುರ್ಗಾಶ್ರೀ ಮಾತ್ರ ಬೆಂಗಳೂರಲ್ಲೇ ಇದ್ದಿದ್ದು. ಬಿಕಾಂ ಮುಗಿಸಿರೋ ದುರ್ಗಾಶ್ರೀಗೆ ಬಿಕಾಂ ಫಸ್ಟ್ ಇಯರ್ ಇರುವಾಗ್ಲೇ ಬಣ್ಣದ ಲೋಕ ಕೈಬೀಸಿ ಕರೆದಿತ್ತು. ಶಾಸ್ತ್ರೋಕ್ತವಾಗಿ ಭರತನಾಟ್ಯ ಕಲಿತಿರೋ ದುರ್ಗಾಶ್ರೀಗೆ ಈ ಹಾದಿಯಲ್ಲೇ ಸಾಗಬೇಕು ಅನ್ನೋ ದೊಡ್ಡ ಕನಸಿತ್ತು. ಮುಂದೆ ದೊಡ್ಡ ಭರತನಾಟ್ಯ ಕಲಾವಿದೆ ಆಗಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಆಗಿದ್ದೇ ಬೇರೆ. ದುರ್ಗಾಶ್ರೀಯವರ ತಾಯಿಗೆ ಮಗಳು ನಟಿ ಆಗಬೇಕು ಅನ್ನೋ ಕನ್ಸು. ನೀನ್ ಅನ್ಕೊಂಡಿದ್ದನ್ನ ಮಾಡು ಪರವಾಗಿಲ್ಲ, ಆದ್ರೆ ನೀನೊಬ್ಬ ಕಲಾವಿದೆ ಆಗಬೇಕು ಅಂತ ತುಂಬಾ ಒತ್ತಾಯ ಮಾಡ್ತಾ ಇದ್ರು. ಹೀಗಾಗಿಯೇ ತಾಯಿ ಆಸೆ ಈಡೇರಿಸೋದಕ್ಕೆ ಬಣ್ಣದ ಪ್ರಪಂಚಕ್ಕೆ ಕಾಲಿಡ್ತಾರೆ. ದುರ್ಗಾಶ್ರೀ ಮೊದಲ ಬಾರಿಗೆ ಬಣ್ಣ ಹಚ್ಚಿದಾಗ ಬಿಕಾಂ ಫಸ್ಟ್ ಇಯರ್ ಓದ್ತಾ ಇದ್ರು. ಉದಯ ಟಿವಿಯಲ್ಲಿ ನೇತ್ರಾವತಿ ಅನ್ನೋ ಸೀರಿಯಲ್ ಶುರುವಾಗ್ತಾ ಇತ್ತು. ಆ ಸೀರಿಯಲ್ಗೆ ನಿರ್ಮಾಪಕರಾಗಿದ್ದು ಬೇರೆ ಯಾರೂ ಅಲ್ಲ, ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್. ಅಪ್ಪು ಪ್ರೊಡಕ್ಷನ್ ಹೌಸ್ ನಿಂದಲೇ ಬಣ್ಣದ ಲೋಕಕ್ಕೆ ಕಾಲಿಟ್ಟವರು ದುರ್ಗಾಶ್ರೀ. ಆತ್ಮೀಯರೇ, ನೇತ್ರಾವತಿ ಧಾರಾವಾಹಿಯಲ್ಲಿ ನಟಿಸಿದ ದುರ್ಗಾಶ್ರೀಗೆ ಹೇಳ್ಕೊಳ್ಳುವಂತ ನೇಮು ಫೇಮು ಸಿಗ್ಲಿಲ್ಲ. ಸೀರಿಯಲ್ ಕೂಡ ಹೇಳ್ಕೊಳ್ಳೋ ಮಟ್ಟಿಗೆ ಸಕ್ಸಸ್ ಆಗ್ಲಿಲ್ಲ. ಸೀರಿಯಲ್ ಮುಗಿತಾ ಇದ್ದಂತೆ ಮುಂದೇನು ಅನ್ನೋ ಯೋಚನೆ ಶುರುವಾಗುತ್ತೆ. ಕನ್ನಡದಲ್ಲಿ ಅವಕಾಶಗಳು ಸಿಗ್ಲಿಲ್ಲ. ಹೀಗಾಗಿ ತೆಲುಗಿನ ಕಡೆ ಮುಖ ಮಾಡ್ತಾರೆ. ಕನ್ನಡದಲ್ಲಿ ಸಿಗದ ಸಕ್ಸಸ್ ತೆಲುಗಲ್ಲಿ ಹುಡ್ಕೊಂಡ್ ಬರುತ್ತೆ. ನೇತ್ರಾವತಿ ಸೀರಿಯಲ್ ಬಳಿಕ ತೆಲುಗಿನ ವೈಷ್ಣವಿ ಧಾರಾವಾಹಿಯಲ್ಲಿ ನಟಿಸೋ ಮೂಲಕ ಪರಭಾಷೆಯಲ್ಲೂ ತಮ್ಮ ನಟನಾ ಚಾತುರ್ಯತೆ ಮೆರೀತಾರೆ. ಇದಾದ ಬಳಿಕ ಮಧುರ ನಗರಿಲೋ ಹಾಗೂ ಅರ್ಧಾಂಗಿ ಧಾರಾವಾಹಿಯಲ್ಲೂ ನಟಿಸಿ ಸೈ ಅನ್ಸ್ಕೊಂಡಿದ್ದಾರೆ. ಹೀಗೆ ಕನ್ನಡಕ್ಕಿಂತ ತೆಲುಗಿನಲ್ಲೇ ಫೇಮಸ್ ಆಗಿರೋ ನಟಿ ದುರ್ಗಾಶ್ರೀ ಮತ್ತೆ ಕನ್ನಡಕ್ಕೆ ಕಮ್ಬ್ಯಾಕ್ ಮಾಡಿದ್ದು ವಧು ಸೀರಿಯಲ್ ಮೂಲಕ. ಆದ್ರೆ ಈಗ ಈ ಸೀರಿಯಲ್ ಅರ್ಧಕ್ಕೆ ನಿಂತು ಹೋಗಿದೆ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.